ನಮಸ್ಕಾರ, ಅಶ್ವಿನಿ ವಿಶ್ವನಾಥ್ ಯೂಟ್ಯೂಬ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಅಶ್ವಿನಿ ವಿಶ್ವನಾಥ್. ಇವತ್ತಿನ ಇಂಟ್ರೆಸ್ಟಿಂಗ್ ಸ್ಟೋರಿ ಮಂತ್ರ ಮಾಂಗಲ್ಯ. ಮಾಂಗಲ್ಯ ಎಂಬುದು ಕುವೆಂಪುರವರ ಪರಿಕಲ್ಪನೆಯ ಒಂದು ಸರಳ ವಿವಾಹ ಪದ್ಧತಿಯಾಗಿದೆ. ಜಾತಿ, ಧರ್ಮ, ಭಾಷೆ ಎಲ್ಲವನ್ನ ಮೀರಿದ ವಿಶ್ವ ಮಾನವ ವಿವಾಹ ಪದ್ಧತಿ ಎಂದರೆ ತಪ್ಪಾಗ್ಲಾರ್ದು. ವರದಕ್ಷಿಣೆ, ಗೊಡ್ಡು ಸಂಪ್ರದಾಯಗಳು, ಅರ್ಥವಿಲ್ಲದ ಆಚರಣೆಗಳು ಮತ್ತು ಆಡಂಬರವನ್ನ ಒಳಗೊಂಡ ಮದ್ವೆಗಳಿಂದ ಸಮಾಜಕ್ಕೆ ಯಾವುದೇ ರೀತಿಯಾದಂತ ಪ್ರಯೋಜನ ಇಲ್ಲ ಅನ್ನುವಂಥದ್ದನ್ನ ಮನಗಂಡಂತ ಕುವೆಂಪುರವರು 1960ರ ದಶಕದಲ್ಲಿ ಮಾಡಿದ ಸಾಮಾಜಿಕ ಕ್ರಾಂತಿಯೇ ಮಂತ್ರ ಮಾಂಗಲ್ಯ ಮದುವೆ. ಸರಳ ವಿವಾಹ ಪದ್ಧತಿಯ ಮೂಲಕ ಸಾಮಾಜಿಕ ಬದಲಾವಣೆ ತರಲು ಹೇಗ್ ಸಾಧ್ಯ ಅಂತ ಕುವೆಂಪುರವರು ಈ ರೀತಿಯಾಗಿ ಹೇಳ್ತಾರೆ. ನಿಮ್ಮ ಮದ್ವೆಯನ್ನ ವರದಕ್ಷಿಣೆ ತಗೊಳ್ದೆ, ಶಾಸ್ತ್ರಾಚಾರಗಳಿಗೆ ಕಟ್ಟು ಬೀಳದೆ, ನಿಮ್ಮ ಅಂತಸ್ತಿನ ಪ್ರದರ್ಶನ ಮಾಡಲು ದುಂದು ವೆಚ್ಚ ಮಾಡದೆ ಸರಳವಾಗಿ ಮದ್ವೆ ಮಾಡ್ಕೊಡೋದೆ ಈ ಮಂತ್ರ ಮಾಂಗಲ್ಯ ಪದ್ಧತಿ. ಹಾಗಿದ್ರೆ ಮೊಟ್ಟ ಮೊದಲ ಮಂತ್ರ ಮಾಂಗಲ್ಯ ಮದುವೆ ಆದದ್ದು ಯಾರದ್ದು? ಅದು ಕುವೆಂಪುರವರ ಪ್ರೀತಿಯ ಪುತ್ರರಾದಂತ ಪೂರ್ಣಚಂದ್ರ ತೇಜಸ್ವಿ ಅವರದು. ಪೂರ್ಣಚಂದ್ರ ತೇಜಸ್ವಿಯರವರು ರಾಜೇಶ್ವರಿ ಎಂಬುವವ್ರನ್ನ ಪ್ರೇಮಿಸ್ತಾ ಇರ್ತಾರೆ. ತಾವು ಪ್ರೀತಿಸಿದ ಹುಡುಗಿಯನ್ನ ಮದ್ವೆ ಆಗೋದ್ರ ಬಗ್ಗೆ ತಮ್ಮ ತಂದೆ ಕುವೆಂಪುರವರ ಬಳಿ ಮಾತನಾಡಿ ಒಪ್ಪಿಗೆಯನ್ನು ಕೂಡ ಪಡ್ಕೋತಾರೆ. ಆದ್ರೆ ಯಾವ ರೀತಿ ಮದ್ವೆ ಆಗ್ಬೇಕು ಎಂಬುದು ಮಾತ್ರ ಅವ್ರಿಗೂ ಕೂಡ ತಿಳಿದಿರ್ಲಿಲ್ಲ. ಯಾಕಂದ್ರೆ ಆಗಾಗ್ಲೇ ಪೂರ್ಣಚಂದ್ರ ತೇಜಸ್ವಿ ಅವರು ಕೂಡ ಆದರ್ಶಗಳ ಗುಂಗಿನಲ್ಲಿ ಬದುಕನ್ನ ಸವಿಸ್ತಾ ಸಾಂಪ್ರದಾಯಿಕ ಮದುವೆಗಳನ್ನ ಅವರು ಕೂಡ ವಿರೋಧ ಮಾಡ್ತಾ ಇದ್ರು. ಜೊತೆಗೆ ಅವ್ರಿಗೂ ಕೂಡ ಗೊತ್ತಿತ್ತು ಸಾಂಪ್ರದಾಯಿಕ ವಿವಾಹಕ್ಕೆ ನಮ್ಮ ತಂದೆ ಆದಂತ ಕುವೆಂಪುರವರು ಕೂಡ ಒಪ್ಪೋದಿಲ್ಲ ಅಂತ. ಯಾವ ರೀತಿಯಲ್ಲಿ ಮದುವೆ ಆಗ್ಬೇಕು ಎಂಬುದನ್ನ ಕುವೆಂಪು ಅವರೊಡನೆ ಹೇಗ್ ಚರ್ಚಿಸ್ಲಿ ಅಂತ ವಿಪರೀತ ಸಂಕೋಚದಿಂದ ತೇಜಸ್ವಿ ಅವರು ಅವರ ಸ್ನೇಹಿತರಾದಂತ ND Sundaresh ರವರ ಮುಖಾಂತರ ಕುವೆಂಪುರವರ ಬಳಿ ಈ ವಿಚಾರವನ್ನ ಪ್ರಸ್ತಾಪಿಸ್ತಾರೆ. ಸುಂದರೇಶ್ ಕುವೆಂಪುರವರೊಡನೆ ಚರ್ಚಿಸಿ ಅವರ ಆಶಯದಂತೆ ಗೊಡ್ಡು ಸಂಪ್ರದಾಯಗಳು ಮತ್ತು ಆಡಂಬರದ ಮದುವೆಯನ್ನ ಧಿಕ್ಕರಿಸಿ ಸರಳವಾಗಿ ಮದುವೆ ಕಾರ್ಯಕ್ರಮ ವ್ಯವಸ್ಥೆ ಮಾಡಲು ಸಿದ್ಧತೆ ಮಾಡ್ಕೋತಾರೆ. ತೇಜಸ್ವಿ ಮತ್ತು ರಾಜೇಶ್ವರಿ ಅವರ ಮದುವೆ ಅತ್ಯಂತ ಸರಳವಾಗಿ ಕುವೆಂಪು ಅವರೇ ಮಂತ್ರಗಳನ್ನ ಓದುವುದರ ಮುಖಾಂತರ ಮಾಡಿಸ್ತಾರೆ. ಈ ರೀತಿಯಾಗಿ ಮೊಟ್ಟ ಮೊದಲ ಬಾರಿಗೆ ಮಂತ್ರ ಮಾಂಗಲ್ಯ ವಿವಾಹ ಪದ್ಧತಿ ಎನ್ನುವಂತ ಸರಳ ಪದ್ಧತಿಯನ್ನ ಹುಟ್ಟುಹಾಕಿದ್ರು. ತೇಜಸ್ವಿ ಮತ್ತು ರಾಜೇಶ್ವರಿ ಅವರ ಮದುವೆ 27-11-1966ರಲ್ಲಿ ನಡೆಯುತ್ತೆ. ತೇಜಸ್ವಿರವರು ಮೂಡುಗೆರೆ ಬಳಿಯ ತಮ್ಮ ತೋಟ ಚಿತ್ರಕೂಟದಲ್ಲಿ ಮಂತ್ರ ಮಾಂಗಲ್ಯ ಮದುವೆಯಾಗಲು ನಿಶ್ಚಯಿಸ್ತಾರೆ. ಮದುವೆಗೆ ಅತಿ ಕಡಿಮೆ ಜನ ಮಾತ್ರ ಧಾವಿಸಿರ್ತಾರೆ. ಕುವೆಂಪು ದಂಪತಿಗಳು, ತೇಜಸ್ವಿರವರ ತಮ್ಮ ಕೋಕಿಲೋದಯ ಚೈತ್ರ, ತಂಗಿಯರಾದ ಇಂದುಕಲಾ ಮತ್ತು ತಾರುಣಿಯರು ತೋಟಕ್ಕೆ ಬಂದಿರ್ತಾರೆ. ಇನ್ನು ತೇಜಸ್ವಿರವರ ಅತಿ ಆಪ್ತರಷ್ಟೇ ಚಿತ್ರಕೂಟದ ಮನೆಗೆ ಆಗಮಿಸಿರ್ತಾರೆ. ಎಲ್ರೂ ಸೇರಿ ಚಿತ್ರಕೂಟದ ಮನೆಯ ಮುಂದೆ ಸಮತಟ್ಟಾದ ಜಾಗದಲ್ಲಿ 4 ಕಂಬ ಹಾಕಿ ಸರಳವಾಗಿ ಮಾವಿನ ತೋರಣಗಳಿಂದ ಅಲಂಕರಿಸಿದ ಸಣ್ಣ ವೇದಿಕೆಯನ್ನ ಸಿದ್ಧಪಡಿಸ್ತಾರೆ. ಕುವೆಂಪುರವರ ಆಶಯದಂತೆ ಶ್ರೀ ಸೀತಾರಾಮ, ಶ್ರೀ ರಾಮಕೃಷ್ಣ ಪರಮಹಂಸರು, ಶ್ರೀ ಶಾರದಾ ದೇವಿಯರ ಭಾವಚಿತ್ರಗಳ ಮುಂದೆ ಒಂದು ಬದಿಯಲ್ಲಿ ಕುವೆಂಪುರವರು, ಮತ್ತೊಂದು ಬದಿಯಲ್ಲಿ ತೇಜಸ್ವಿ ಮತ್ತು ರಾಜೇಶ್ವರಿಯವರು ಕುಳಿತಿರ್ತಾರೆ. ಕುವೆಂಪುರವರು ಉದಯ ರವಿ ಮನೆಯಲ್ಲಿ ನಿತ್ಯ ಹೇಳುವ ಪ್ರಾರ್ಥನೆಯನ್ನ ಹೇಳಿ ಆ ನಂತರ ಗಂಡು ಹೆಣ್ಣಿನ ಕೈಯಲ್ಲಿ ಹಾರ ಬದಲಾವಣೆ ಮಾಡಿಸಿ ತಾಳಿ ಕಟ್ಟಿಸುವುದರ ಮುಖಾಂತರ ಅತ್ಯಂತ ಸರಳವಾಗಿ ಮತ್ತು ವಿಶೇಷವಾಗಿ ಮೊಟ್ಟ ಮೊದಲ ಮಂತ್ರ ಮಾಂಗಲ್ಯ ಮದುವೆಯನ್ನ ನಡೆಸಿಕೊಟ್ಟಿರ್ತಾರೆ. ಕಡಿಮೆ ಜನ ಸೇರ್ಬೇಕೆಂಬ ಉದ್ದೇಶದಿಂದ ತೇಜಸ್ವಿ ಅವರು ತಮ್ಮ ಹತ್ತಿರದ ನಾಲ್ಕಾರು ನೆಂಟರಿಷ್ಟರು ಮತ್ತು ಆಪ್ತ ಸ್ನೇಹಿತರನ್ನ ಬಿಟ್ರೆ ಮತ್ಯಾರನ್ನೂ ಮದುವೆಗೆ ಆಹ್ವಾನಿಸಿರುವುದಿಲ್ಲ. ಆದರೆ ಮದುವೆಯ ವಿಚಾರವನ್ನ ಎಲ್ರಿಗೂ ಕೂಡ ತಿಳಿಸ್ಬೇಕು ಎನ್ನುವಂತ ಉದ್ದೇಶದಿಂದ ಕುವೆಂಪುರವರು ಸ್ವತಃ ಅವರ ಕೈಬರಹದಲ್ಲಿಯೇ ಮದುವೆಯ ಲಗ್ನ ಪತ್ರಿಕೆಯನ್ನ ಬರೆಸಿ ಅದನ್ನ ಮದುವೆಯ ದಿನದಂದು ಅಂದ್ರೆ 27 ನವೆಂಬರ್ 1966ರಂದು ಎಲ್ಲರಿಗೂ ಸೇರುವಂತೆ ಅಂಚೆ ಮುಖಾಂತರ ಕಳಿಸಿಕೊಟ್ಟಿರ್ತಾರೆ. ಲಗ್ನ ಪತ್ರಿಕೆಯಲ್ಲಿ ಅವರು ಈ ರೀತಿ ಬರೆದಿರ್ತಾರೆ: ಶ್ರೀ ಚಿತ್ರಕೂಟ, ಗೋಣಿಬೀಡು ಅಂಚೆ, ಚಿಕ್ಕಮಗಳೂರು ಜಿಲ್ಲೆ, ದಿನಾಂಕ 27-11-1966. ಶ್ರೀಯುತ ಶ್ರೀಮತಿ, ತಾವೆಲ್ಲರೂ ಕ್ಷೇಮ ಎಂದು ಹಾರೈಸುತ್ತೇವೆ. ಈ ಕಾಗದ ಬರೆಯುತ್ತಿರುವ ವಿಶೇಷ ಕಾರಣ ಏನೆಂದರೆ, ನಮ್ಮ ಜ್ಯೇಷ್ಠ ಪುತ್ರ ಚಿರಂಜೀವಿ ಕೆಪಿ ಪೂರ್ಣಚಂದ್ರ ತೇಜಸ್ವಿ MA ಮತ್ತು ದಿವಂಗತ ಶ್ರೀ ರಂಗಪ್ಪನವರ ಪುತ್ರಿ ಕುಮಾರಿ ಆರ್ ರಾಜೇಶ್ವರಿ MA ಇವರಿಗೆ ದಿನಾಂಕ 27 ನವೆಂಬರ್ 1966ರಂದು ಚಿತ್ರಕೂಟದಲ್ಲಿ ಮದುವೆ ನಡೆಯುತ್ತದೆ. ನಮ್ಮ ಹಿತೈಷಿಗಳಾದ ತಾವು ತಮಗೆ ಅನುಕೂಲ ವಿರಾಮ ದೊರೆತಾಗ ಚಿತ್ರಕೂಟಕ್ಕೆ ಆಗಮಿಸಿ ವಧುವರರ ಆತಿಥ್ಯ ಸ್ವೀಕರಿಸಿ ಅವರನ್ನ ಆಶೀರ್ವದಿಸಿ ಶ್ರೇಯಾಭಿವೃದ್ಧಿ ಕೋರಬೇಕೆಂದು ವಿಜ್ಞಾಪಿಸಿಕೊಳ್ಳುತ್ತೇನೆ. ಇತಿ ಕುವೆಂಪು ದಂಪತಿಗಳು ಹಾಗೂ ಕುವೆಂಪು ಕುಟುಂಬದವರು. ಮದುವೆಗೆ ಅಂದೇ ಬರಬೇಕು ಅನ್ನುವಂಥದ್ದೇನಿಲ್ಲ, ತಮಗೆ ಯಾವಾಗ ಬಿಡುವು ಸಿಗುತ್ತೆ, ಬಿಡುವು ಸಿಕ್ಕಾಗ ಚಿತ್ರಕೂಟದ ಮನೆಗೆ ಆಗಮಿಸಿ ವಧುವರರನ್ನ ಆಶೀರ್ವದಿಸಿ ಎಂದು ಕುವೆಂಪುರವರು ಪತ್ರದಲ್ಲಿ ಬರೆದಿರ್ತಾರೆ. ತೇಜಸ್ವಿರವರ ಮದುವೆಯ ನಂತರ ಅದೇ ದಾರಿಯಲ್ಲಿ ನಡೆದಂತ ಅವರ ಅನೇಕ ಸ್ನೇಹಿತರು ಹಾಗೂ ಅವರ ತಂಗಿಯರು ಕೂಡ ಮಂತ್ರ ಮಾಂಗಲ್ಯ ಪದ್ಧತಿಯ ಮುಖಾಂತರವೇ ಮದುವೆ ಆಗ್ತಾರೆ. ಮಂತ್ರ ಮಾಂಗಲ್ಯ ವಿವಾಹ ಸಂಹಿತೆಯಲ್ಲಿ ಏನಿರುತ್ತೆ, ಕುವೆಂಪು ಅವರು ಮೊದಲು ರಚಿಸಿದ ಮಂತ್ರ ಮಾಂಗಲ್ಯ ಎಂಬ ಚಿಕ್ಕ ಪುಸ್ತಕದಲ್ಲಿ ಅವರು ದಿನವೂ ದೇವರ ಮನೆಯಲ್ಲಿ ಧ್ಯಾನ ಮಾಡುತ್ತಾ ಹೇಳುತ್ತಿದ್ದ ದೇವಿ ಸ್ತೋತ್ರಗಳನ್ನ ಮಾತ್ರ ಸೇರಿಸಿದ್ರು. ನಂತರ ಈ ಮಂತ್ರಗಳನ್ನ ಸೇರಿಸಿರುವುದರಿಂದ ಸಾಂಪ್ರದಾಯಿಕ ಮದುವೆಯಂತಾಗಬಹುದು ಮತ್ತು ಜನಸಾಮಾನ್ಯರಿಗೆ ಇದು ಅರ್ಥವಾಗುವುದಿಲ್ಲ ಎಂಬುದನ್ನ ಮನಗಂಡಂತ ತೇಜಸ್ವಿರವರು ತಮ್ಮ ತಂದೆಯ ಗಮನಕ್ಕೆ ಇದನ್ನ ತರ್ತಾರೆ. ಮದುವೆಗೆ ಒಂದು ಸಾಂಸ್ಕೃತಿಕ ಅರ್ಥ ಬರಲೆಂದು ಸೇರಿಸಿದ ಶ್ಲೋಕಗಳಲ್ಲಿ ಇಡೀ ಮನುಕುಲದ ಶ್ರೇಯಸ್ಸನ್ನ ಕೋರುವ ಮಹೋನ್ನತ ಆಶಯಗಳಿರುವುದರಿಂದ ಶ್ಲೋಕಗಳ ಜೊತೆಗೆ ಅದರ ಸಾರಾಂಶವನ್ನ ಗದ್ಯ ರೂಪಕ್ಕೆ ಇಳಿಸಲು ತೇಜಸ್ವಿರವರಿಗೆ ಕುವೆಂಪುರವರು ಹೇಳ್ತಾರೆ. ಅಂದ್ರೆ ಸಂಸ್ಕೃತ ಭಾಷೆಯಲ್ಲಿ ಏನು ಶ್ಲೋಕಗಳಿತ್ತು ಅದನ್ನ ಜನಸಾಮಾನ್ಯರಿಗೂ ಕೂಡ ಅರ್ಥವಾಗ್ಲಿ ಅನ್ನುವಂತ ಉದ್ದೇಶದಿಂದ ಸಂಸ್ಕೃತ ಭಾಷೆಯ ಶ್ಲೋಕವನ್ನ ಕನ್ನಡದಲ್ಲಿ ಮತ್ತೆ ಅರ್ಥಪೂರ್ಣ ವಿವರಣೆಯೊಂದಿಗೆ ಬರಿತಾ ಹೋಗ್ತಾರೆ. ತೇಜಸ್ವಿರವರು ತಮ್ಮ ಸ್ನೇಹಿತರಾದ MD ನಂಜುಂಡಸ್ವಾಮಿಯವರ ಸಹಾಯದಿಂದ ಗದ್ಯದ ರೂಪದಲ್ಲಿ ವಿವಾಹ ಸಂಹಿತೆಯೊಂದನ್ನ ಬರೆದು ಕುವೆಂಪುರವರ ಒಪ್ಪಿಗೆಯ ಮೇರೆಗೆ ಮಂತ್ರ ಮಾಂಗಲ್ಯ ಪುಸ್ತಕಕ್ಕೆ ಅದನ್ನ ಸೇರಿಸ್ತಾರೆ. ಆನಂತರ ನಡೆದಂತ ಮಂತ್ರ ಮಾಂಗಲ್ಯ ಪದ್ಧತಿಗಳೆಲ್ಲವೂ ಗದ್ಯ ರೂಪದ ವಿವಾಹ ಸಂಹಿತೆಯನ್ನ ಬಳಸೋದಕ್ಕೆ ಆರಂಭವಾದ್ರು. ಇಂದೂ ಸಹ ಅನೇಕ ಕಡೆಗಳಲ್ಲಿ ಸಾಮಾನ್ಯ ಓದು ಬರಹ ಕಲಿತವರು ಕೂಡ ಈ ವಿವಾಹ ಸಂಹಿತೆಯನ್ನ ಓದಿ ಮದುವೆಯನ್ನ ಮಾಡಿಸ್ತಾರೆ. ಇನ್ನು ಈ ಮಂತ್ರ ಮಾಂಗಲ್ಯ ಮದುವೆಯ ಮುಖ್ಯ ಉದ್ದೇಶ ವರದಕ್ಷಿಣೆ ಅಥವಾ ವಧುದಕ್ಷಿಣೆ ವ್ಯವಹಾರಗಳಿಗೆ ಒಳಗಾಗದೆ ವಧುವರರು ಸ್ವಂತ ಪ್ರಯತ್ನದಿಂದ ತಮ್ಮ ತಂದೆ ತಾಯಿಗಳಿಗೆ ಯಾವುದೇ ರೀತಿಯಾದಂತ ಆರ್ಥಿಕ ಹೊರೆಯಾಗದಂತೆ ವಿವಾಹ ಮಾಡಿಕೊಳ್ಳುವುದಾಗಿದೆ. ಈ ಮಂತ್ರ ಮಾಂಗಲ್ಯ ಮದುವೆಯ ಕೊನೆಯ ಘಟ್ಟವೇ ಒಂದು ಪತ್ರಕ್ಕೆ ಸಹಿ ಹಾಕುವುದು. ಆ ಪತ್ರದಲ್ಲಿ ಏನಿರುತ್ತೆ ಆಗಿದ್ರೆ ಅಂತ ನೋಡೋದಾದ್ರೆ, ಎಲ್ಲಾ ಮತಧರ್ಮ, ಕಂದಾಚಾರ, ಅಜ್ಞಾನಗಳಿಂದ ವಿಮುಕ್ತರಾಗಿರುವ ವಧುವರರೇ, ಮಾನವ ಕೋಟಿಯನ್ನ ನಿಮ್ಮಂತೆಯೇ ವಿಮುಕ್ತರನ್ನಾಗಿ ಮಾಡುವ ಪವಿತ್ರ ಕರ್ತವ್ಯವನ್ನ ನೀವು ಮಾಡಿದ್ದೀರಿ. ಇನ್ನು ನೀವು ಯಾವುದೇ ಧರ್ಮಕ್ಕೆ ಸೇರುವ ಅಗತ್ಯವಿಲ್ಲ, ಯಾವುದೇ ಮತಕ್ಕೂ ಸೇರುವ ಅಗತ್ಯವಿಲ್ಲ, ಯಾವುದೇ ಶಾಸ್ತ್ರಾಚಾರವನ್ನ ಅನುಸರಿಸಬೇಕಾದ ಅಗತ್ಯವಿಲ್ಲ. ಮಂತ್ರ ಮಾಂಗಲ್ಯಕ್ಕೆ ಸಂಬಂಧಿಸಿದ ಪ್ರತಿಜ್ಞಾವಿಧಿಗಳೇ ನಿಮ್ಮ ಜೀವನದ ದಾರಿದೀಪವಾಗಲಿ. ಮೌಢ್ಯ, ಅಜ್ಞಾನ, ಅಂಧಕಾರಗಳ ವಿರುದ್ಧ ಭಾರತೀಯರಾದ ನಾವೆಲ್ಲ ಹೂಡಿರುವ ಈ ಮಹಾ ಹೋರಾಟದಲ್ಲಿ ನೀವು ಭಾಗಿಗಳಾಗಬೇಕೆಂದು ನಾವು ವಿನಂತಿಸಿಕೊಳ್ಳುತ್ತೇವೆ. ನೀವು ಇಲ್ಲಿ ಈ ದಿನದಂದು ದಂಪತಿಗಳೆಂದು ನಾವು ಘೋಷಿಸುತ್ತೇವೆ ಎನ್ನುವಂತ ಪತ್ರಕ್ಕೆ ವಧುವರರಿಬ್ಬರೂ ಕೂಡ ಸಹಿಯನ್ನ ಹಾಕ್ಬೇಕಾಗುತ್ತೆ. ಜೊತೆಗೆ ಸಾಕ್ಷಿಗಳಾಗಿ ವರನ ತಂದೆ ತಾಯಿ ಹಾಗೂ ವಧುವಿನ ತಂದೆ ತಾಯಿ ಮತ್ತು ಬಂಧು ಮಿತ್ರರು ಸಹಿಯನ್ನ ಹಾಕ್ಬೇಕಾಗುತ್ತೆ. ಅಲ್ಲಿಗೆ ಮಂತ್ರ ಮಾಂಗಲ್ಯ ವಿವಾಹ ಪದ್ಧತಿಯು ಅತ್ಯಂತ ಸರಳವಾಗಿ ಮುಕ್ತಾಯಗೊಳ್ಳುತ್ತೆ. ಹಾಗಿದ್ರೆ ಕುವೆಂಪುರವರು ಹೇಳಿರುವಂತೆ ಮಂತ್ರ ಮಾಂಗಲ್ಯ ನಿಯಮಗಳು ಮತ್ತು ಮದುವೆ ಏರ್ಪಾಡುಗಳು ಹೇಗಿರ್ಬೇಕು ಅಂತ ನೋಡ್ತಾ ಹೋಯ್ತು ಅಂದ್ರೆ, ಮಂತ್ರ ಮಾಂಗಲ್ಯ ಮದುವೆ ಆಗುವಂತ ಪ್ರತಿಯೊಬ್ಬ ವಧು ವರರು ಹಾಗೂ ಅವರ ತಂದೆ ತಾಯಿಗಳು ಮತ್ತು ಬಂಧು ಮಿತ್ರರು ಈ ನಿಯಮಗಳನ್ನ ಕಡ್ಡಾಯವಾಗಿ ಪಾಲಿಸಲೇಬೇಕಾಗುತ್ತೆ. ವಿವಾಹದ ಯಾವೊಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನೆರವೇರಿಸಕೂಡದು. ಯಾವ ರೂಪದಿಂದಲೂ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ವರದಕ್ಷಿಣೆಯನ್ನಾಗಲಿ ವಧುದಕ್ಷಿಣೆಯನ್ನಾಗಲಿ ಯಾರೂ ಸ್ವೀಕರಿಸಬಾರದು. ವರದಕ್ಷಿಣೆ ಸ್ವೀಕರಿಸುವ ದುಡ್ಡಿನ ದಲ್ಲಾಳಿಗೆ ಇಲ್ಲಿ ಅವಕಾಶವಿರೋದಿಲ್ಲ. ಗಂಡಿನ ಕುಟುಂಬದವರು ಹಾಗೂ ಹೆಣ್ಣಿನ ಕುಟುಂಬದವರು ಎರಡೂ ಕಡೆಯಿಂದ ಒಟ್ಟು 200 ಜನರನ್ನ ಮೀರದಂತೆ ಮದುವೆಗೆ ಆಹ್ವಾನಿಸಬೇಕು. ವಿವಾಹ ವೇದಿಕೆಯ ಮೇಲೆ ಎಲ್ಲರೆದುರು ವಧುವರರಿಗೆ ಉಡುಗೊರೆಗಳನ್ನ ಕೊಡುವುದು ನಿಷಿದ್ಧ. ವಿವಾಹದ ನಂತರ ಯಾವಾಗ ಬೇಕಾದ್ರೂ ಉಡುಗೊರೆಗಳನ್ನ ಕೊಡಬಹುದು. ಯಾವುದೇ ವಾದ್ಯ, ಓಲಗ, ತಮಟೆ, ಧ್ವನಿವರ್ಧಕ ಮುಂತಾದ ಪ್ರಚಾರ ಸಾಮಗ್ರಿಗಳನ್ನ ಬಳಸಬಾರದು. ಮಂತ್ರ ಮಾಂಗಲ್ಯ ವಿವಾಹಕ್ಕೆ ರಾಹುಕಾಲ, ಗುಳಿಕಾಲ, ಯಮಗಂಡ ಕಾಲ ಯಾವುದು ಕೂಡ ಇರೋದಿಲ್ಲ. ಗುರು ಹಿರಿಯರು ಸೇರಿ ತಮ್ಮೆಲ್ಲರಿಗೂ ಅನುಕೂಲವಾದ ದಿನಾಂಕ ಮತ್ತು ಸಮಯವನ್ನ ನಿಗದಿಪಡಿಸಿಕೊಳ್ಳೋದು. ಜೋಯಿಸರಿಂದ ಜಾತಕ ನೋಡಿಸುವುದು ನಿಷಿದ್ಧ. ಇಲ್ಲಿ ಯಾವುದೇ ವೃತ್ತಿಪರ ಪುರೋಹಿತನಿಗೂ ಕೂಡ ಅವಕಾಶವಿರೋದಿಲ್ಲ. ವಧುವರರು ವೇದಿಕೆಯ ಮೇಲೆ ಇಟ್ಟಿರುವ ಮಹಾಪುರುಷರ ಫೋಟೋಗಳಿಗೂ, ತಂದೆ ತಾಯಿಗಳಿಗೂ, ಅಲ್ಲಿ ನೆರೆದಿರುವ ಗುರು ಹಿರಿಯರಿಗೂ, ಕೊನೆಯದಾಗಿ ವೇದಿಕೆ ಮೇಲೆ ಇಟ್ಟಿರುವ ಮಾಂಗಲ್ಯಕ್ಕೂ ನಮಸ್ಕರಿಸಿ ಮಾಂಗಲ್ಯ ಕಟ್ಟಬೇಕು. ಪವಿತ್ರ ಸಮಾರಂಭಕ್ಕೆ ಆಧ್ಯಾತ್ಮಿಕ ಸಾಕ್ಷಿಗಳಾಗಿ ನಾಲ್ವರು ಮಹಾಪುರುಷರ ಫೋಟೋಗಳನ್ನ ಇಡಬೇಕು. ಸಾಮಾನ್ಯವಾಗಿ ಪೂರ್ಣಚಂದ್ರ ತೇಜಸ್ವಿ, ಬಸವಣ್ಣ, ಅಂಬೇಡ್ಕರ್, ಬುದ್ಧ, ರಾಮಕೃಷ್ಣ ಪರಮಹಂಸರು ಹೀಗೆ ಹಲವಾರು ಮಹಾಪುರುಷರ ಫೋಟೋಗಳನ್ನ ಇಡುವುದು ರೂಢಿಯಲ್ಲಿದೆ.
ವೇದಿಕೆಯ ಮೇಲೆ ವಧುವರರು, ಅವರ ತಂದೆ ತಾಯಿಗಳು ಮತ್ತು ಮಂತ್ರ ಬೋಧಿಸುವ ಹಿರಿಯರನ್ನು ಬಿಟ್ಟು ಬೇರಾರು ಇರಕೂಡದು. ಹಿರಿಯರು ಬೋಧಿಸಿದ ಮಂತ್ರ ಮಾಂಗಲ್ಯದ ಪ್ರತಿಜ್ಞಾ ವಿಧಿಯನ್ನ ವಧುವರರು ಓದಿದ ನಂತರ ತಾಳಿ ಕಟ್ಟಬೇಕು. ತಪ್ಪದೆ ಪುಸ್ತಕದ ಕೊನೆಯಲ್ಲಿ ವಧುವರರು ಮತ್ತು ಸಾಕ್ಷಿಗಳು ಸಹಿ ಮಾಡಬೇಕು. ಭಾರತ ಸಂವಿಧಾನದಲ್ಲಿ ಖಚಿತಪಡಿಸಿರುವಂತೆ ಮದುವೆ ಆಗುತ್ತಿರುವ ವಧುವರರ ವಯಸ್ಸು ಇರಬೇಕು. ವಧುವರರು ತಮ್ಮ ವಿವಾಹವನ್ನ ತಪ್ಪದೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನೋಂದಾಯಿಸುವುದು ಕಡ್ಡಾಯ. ಈ ರೀತಿಯಾಗಿ ಕಟ್ಟುನಿಟ್ಟಿನ ನಿಯಮಗಳನ್ನ ಹೊಂದಿದ್ದು, ಈ ಕಟ್ಟುನಿಟ್ಟಿನ ನಿಯಮಗಳನ್ನ ಯಾರು ಪಾಲಿಸ್ತಾರೋ ಅವರು ಮಂತ್ರ ಮಾಂಗಲ್ಯ ವಿವಾಹ ಪದ್ಧತಿಯನ್ನ ಅನುಸರಿಸಬಹುದು. ಮಂತ್ರ ಮಾಂಗಲ್ಯ ಸರಳ ವಿವಾಹ ಪದ್ಧತಿಯ ಮೂಲ ಆಶಯಕ್ಕೆ ಯಾವುದೇ ರೀತಿಯಿಂದಲೂ ಧಕ್ಕೆಯಾಗದಂತೆ ಎಲ್ಲಾ ನಿಯಮಗಳನ್ನ ಪಾಲಿಸುತ್ತಾ ಅವಶ್ಯಕತೆ ಇದ್ದಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡಿಕೊಳ್ಬಹುದಾಗಿದೆ. ಎಷ್ಟು ಚಂದ ಇದೆ ಅಲ್ಲ ಕುವೆಂಪುರವರ ಮಂತ್ರ ಮಾಂಗಲ್ಯ ವಿವಾಹ ಪದ್ಧತಿಯ ಒಂದು ಅಂಶಗಳು. ಇತ್ತ ಗೊಡ್ಡು ಸಂಪ್ರದಾಯಗಳೆಲ್ಲ, ಇತ್ತ ಜಾತಿ ಭೇದಗಳೆಲ್ಲ, ಇತ್ತ ಹೆಣ್ಣಿನ ಕಡೆಯವರು ಮದುವೆ ಮಾಡಿಕೊಳ್ಳಲು ಪರದಾಡುವಂತ ಪರಿಸ್ಥಿತಿ ಇಲ್ಲ. ಅತ್ಯಂತ ಸರಳವಾಗಿ, ಸುಂದರವಾಗಿ, ಅತಿ ವಿರಳ ಜನಸಂಖ್ಯೆಯಲ್ಲಿ ನಡೆಯುವಂತ ಒಂದು ಅಚ್ಚುಕಟ್ಟಿನ ಮುದ್ದಾದ ವಿವಾಹ ಪದ್ಧತಿಯೇ ಈ ಮಂತ್ರ ಮಾಂಗಲ್ಯ ಪದ್ಧತಿ. ನಿಜಕ್ಕೂ ಈ ಮಂತ್ರ ಮಾಂಗಲ್ಯ ಪದ್ಧತಿಯಲ್ಲಿ ನನ್ಗಿಷ್ಟ ಆಗಿದ್ದೇನು ಗೊತ್ತಾ? ವಿವಾಹವಾಗುವುದರ ಮುಖಾಂತರ ಮಹಾಪುರುಷರ ಆಶೀರ್ವಾದವನ್ನ ಪಡೆದಂಗಾಗುತ್ತೆ. ಹಾಗೂ ಸರಳವೂ ಸುಂದರವೂ ಆದಂತ ಮದುವೆ ನಿಜಕ್ಕೂ ಕುವೆಂಪುರವರ ಕಲ್ಪನೆಯ ಅದ್ಭುತ ವಿಚಾರವೇ ಸರಿ. ಬಹುಶಃ 1960ರಲ್ಲೇ, ಅಂದ್ರೆ 20ನೇ ಶತಮಾನದಲ್ಲೇ ಕುವೆಂಪುರವ್ರಿಗೆ ತಿಳಿದಿತ್ತು ಅನ್ಸುತ್ತೆ, ಮುಂದೊಂದಿನ ಲಿವಿಂಗ್ ರಿಲೇಶನ್ಶಿಪ್ಸ್ ಬರ್ಬೋದು ಮತ್ತು ವಿವಾಹ ವಿಚ್ಛೇದನಗಳು ಹೆಚ್ಚಾಗ್ಬೋದು ಅಂತ. ಅದಕ್ಕಾಗಿ ಅವರು ಸರಳವಾದಂತ ಮಂತ್ರ ಮಾಂಗಲ್ಯ ವಿವಾಹವನ್ನ ಪರಿಚಯಿಸಿದ್ರು ಅನ್ಸುತ್ತೆ. ನನ್ನ ಪ್ರಕಾರ ಹೇಳ್ಬೇಕು ಅಂತಂದ್ರೆ, ನಾವು ಹೇಗೆ ಎಷ್ಟು ಆಡಂಬರದಲ್ಲಿ ಮದುವೆ ಆಗ್ತೀವಿ ಅನ್ನುವಂಥದ್ದು ಮುಖ್ಯವಲ್ಲ, ಎಷ್ಟು ಚೆನ್ನಾಗಿ ಜೀವನವನ್ನ ಸಾಗಿಸ್ತಾ ಇದೀವಿ ಅನ್ನುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಗಂಡ ಹೆಂಡತಿ ಎಷ್ಟು ಅನ್ಯೋನ್ಯವಾಗಿರ್ತೀವಿ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ನಂಗೂ ಕೂಡ ಕುವೆಂಪುರವರ ಸರಳ ಮಂತ್ರ ಮಾಂಗಲ್ಯ ಪದ್ಧತಿ ಇಷ್ಟ ಆಗಿದೆ, ನಿಮ್ಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಶೇರ್ ಮಾಡಿ. ನೀವಿನ್ನೂ ಕೂಡ Ashwini Vishwanath ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತ ಬೆಲ್ ಐಕಾನ್ ನ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ನಾನ್ ನಿಮ್ ಮುಂದೆ ತರ್ತೀನಿ. ನಾನು ನಿಮ್ಮ ಅಶ್ವಿನಿ ವಿಶ್ವನಾಥ್. Thank you.